ಅಲ್ಲ, ಈಗ ನನಗೆ ಗೊತ್ತಿರೋದು ಒಂದು ಮ್ಯಾನಿಫೆಸ್ಟೋನಲ್ಲಿ ಬಂದಿರೋದು ಹೇಳಿದೆ. ಸಿ, ಆ್ಯಸ್ Congress ಪಾರ್ಟಿ ಪ್ರಣಾಳಿಕೆನಲ್ಲಿ ಮ್ಯಾನಿಫೆಸ್ಟೋನಲ್ಲಿದೆ. ಯಾರು ನಾನು ಹೇಳಿದ್ದು ಅಷ್ಟೇ, Congress ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಪ್ರಣಾಳಿಕೆಯಲ್ಲಿ ಏನೇನಿದೆ ಅದನ್ನೆಲ್ಲರನ್ನೂ ಫುಲ್ಫಿಲ್ ಮಾಡ್ತೀವಿ ಅಂತ.
ಫುಲ್ಫಿಲ್ ಮಾಡಿ.
ಈಗ ರಾಜ್ಯದಲ್ಲೂ ಗ್ಯಾರಂಟಿ ಯೋಜನೆಗಳು 5 ಗ್ಯಾರಂಟಿಗಳನ್ನ ನಾವು ಹೇಳ್ಕೊಂಡೇ ಬಂದ್ವಿ. ಅವಾಗ ಏನೂ ಅಬ್ಜೆಕ್ಷನ್ ಇರಲಿಲ್ಲ, ಈಗ ಯಾಕೆ ಅಬ್ಜೆಕ್ಷನ್ ಇದೆ ನನಗೆ ಗೊತ್ತಾಗ್ತಾ ಇಲ್ಲ. Because ಪದೇ ಪದೇ ಅದನ್ನೇ ಹೇಳಿದೆ ನಾನು, Congress ಸರ್ಕಾರ ಕೇಂದ್ರದಲ್ಲಿ ಬಂತು ಅಂದರೆ ಇದು ರಾಜ್ಯ ಸರ್ಕಾರದ ಸ್ಕೀಮ್ ಅಲ್ಲ, ಇದು ಕೇಂದ್ರ ಸರ್ಕಾರದ ಸ್ಕೀಮು. ಕೇಂದ್ರದಲ್ಲಿ Congress ಸರ್ಕಾರ ಬಂತು ಅಂದರೆ ಇದೆಲ್ಲ ಬೆನಿಫಿಟ್ಸ್ ನಾವು ಯುವಕರಿಗಾಯಿತು, ಮಹಿಳೆಯರಿಗಾಯಿತು, ರೈತರಿಗೆ ಇದನ್ನು ಮಾಡ್ತೀವಿ ಅಂತ ಹೇಳಿರೋದು.
BJP ಪರಾಜಿತ ಅಭ್ಯರ್ಥಿ
ಅಮಿತ್ ಶಾ ಮೂಲಕ ಗೆದ್ದಿದ್ದಾರೆ ಅಂತೇಳಿ
ಅದು ಹೇಳಬೇಕ್ರಿ ಸೋತ ಮೇಲೆ, ಮತ್ತು ಅವ್ರು ಅವ್ರದ್ದು ಹೇಳ್ತಾರೆ. ಸೊ ನೋಡೋಣ,
ಸೋಲಿನ ಹತಾಶೆಯಿಂದ ಹೇಳ್ತಾರಂತಾರೆ ಮೇಡಮ್.
ಅದು ನಾನು ಹೇಳಲ್ಲ, ಅದನ್ನು ಅವರೇ ಹೇಳ್ತಾ ಇದ್ದಾರೆ ಈಗ.
ಕೋರ್ಟ್ ಏನೋ ಆದೇಶ ಇದು ನೋಟಿಸ್ ಕೊಟ್ಟಿದ್ದಾರೆ ಮೇಡಮ್.
ಆದೇಶ ನೋಟಿಸ್ ಕೊಟ್ಟಿದೆ
ಇಲ್ಲ
ನೋಟಿಸ್ ಕೊಟ್ಟಿದ್ದಾರೆ ಅಂತೇಳಿ ಇದಾಗಿತ್ತು.
ಬಂದಿದೆ ಅಂತ ಹೇಳ್ತೀರಾ?
ಅಲ್ಲ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ. Because ಜನರಿಗೆ ಗೊತ್ತಿದೆ ಏನು ನಿಜ ಅಂತ. ಸುಮ್ಮನೆ ಸೋತ ಮೇಲೆ ಈ ರೀತಿ if you start all ದಿಸ್ನ it's not right ಅಂತ ನನ್ನ ಅನಿಸಿಕೆ. ಈಗ ಮಲ್ಲಿಕಾರ್ಜುನವರು 3 ಬಾರಿ ಸೋತಿದ್ದಾರೆ. 25 ವರ್ಷ ಆದಮೇಲೆ Congress ಸರ್ಕಾರ davanagere ಯಲ್ಲಿ ಬಂದಿರೋದು ಯಾವ ಕಾರಣದಿಂದ ಬಂದಿದೆ ಅಂತ ಎಲ್ರಿಗೂ ಗೊತ್ತಿದೆ ಅದು. ಸೊ ಅದನ್ನು ಅರ್ಥ ಮಾಡಿಕೊಂಡು ಒಂದು ಜನರಿಗೋಸ್ಕರ ನಾವೇನು ಕೆಲಸ ಮಾಡಬೇಕು, that should be our priority next.
ನಮ್ಮ ಒಳ್ಳೆಯ ಕೆಲಸಗಳಿಗೆ ಸಪೋರ್ಟ್ ಮಾಡ್ರಿ ಅಷ್ಟೇ.